ಹೋಮ ಪರವಾಗಿಲ್ಲ ಸರ್, ಅದೇ ಒಳ್ಳೇದಾಗುತ್ತೆ ಅಂದ್ಕೊಂಡಿದ್ವಿ, ಒಳ್ಳೇದಾಗ್ತಾ ಇದೆ.
ಬಂದು ಇಲ್ಲೆಲ್ಲ ನೋಡಿದ ಮೇಲೆ ಒಂಥರ ಮನಸ್ಸು ಸಮಾಧಾನ, ಅಂದ್ರೆ ಏನಾದ್ರೂ ಒಳ್ಳೇದಾಗುತ್ತೆ ಅಂತ ಅನ್ಕೊಂಡಿದೀವಿ.
ಸರ್ ಚೆನ್ನಾಗಿದೆ ದೇವಸ್ಥಾನ, ಚೆನ್ನಾಗಿದೆ, ಒಳ್ಳೆ ಅನುಕೂಲಗಳು ಆಗ್ತವೆ, ಅಂದ್ಕೊಂಡಂಗೆಲ್ಲ ಆಗುತ್ತೆ. ತಾಯಿ ನಮ್ಮಮ್ಮ ಕಾಪಾಡಲಿ ಅಂತ ಎಲ್ಲರಿಗೂ ಬೇಡ್ಕೊಂತೀವಿ ಸರ್.
ಇಲ್ಲಿ ಬಂದ ತಕ್ಷಣ ಸ್ವಲ್ಪ ವೈಬ್ರೇಷನ್ ಕಾಣಿಸ್ತದೆ ನಮಗೆ, ದೇವರಲ್ಲಿ ಶಕ್ತಿ ಇದೆ ಅಂತ ಇದೆ.
ನನ್ನ ಜೊತೆಲಿ ಇನ್ನೂ 3 ಜನ ಕರ್ಕೊಂಡು ಬಂದೆ, ಚೆನ್ನಾಗಿರಲಿ ಅವರು, ಒಳ್ಳೇದಾಗಲಿ ಅವ್ರಿಗೂ. ನೋಡಿದ್ರೆ ಅಥವಾ ವಾತಾವರಣ ತುಂಬ ಒಳ್ಳೆ ಚೆನ್ನಾಗಿದೆ ಅಂತ ನಮಗೂ ಒಂದು ಅನಿಸುತ್ತೆ, ಪರವಾಗಿಲ್ಲ.
ದೇವಿದು ಮಹಾತ್ಮೆ ತುಂಬ ಹೇಳ್ತಾ ಇದ್ರು, ಹಾಗಾಗಿ ನಾವು ಇವತ್ತು ನೋಡೋಣ ಅಂತಂದೇಳಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ, ದೇವಿ ಕೃಪೆ ಪಾತ್ರರಾಗೋಣ ಅಂತ ದಂಪತಿ ಸಮೇತ ಬಂದಿದ್ದೀವಿ ನಾವು.
ಅವಮ್ಮ ಸ್ವಲ್ಪ ಮಹಿಮೆ ತೋರಿಸಿದ್ದಾರೆ, ತುಂಬಾ ಚೆನ್ನಾಗಿದೆ, ಬರ್ತಾನೆ ಇರ್ಬೇಕಂತ ಅನ್ನಿಸ್ತಿದೆ.
ಚೆನ್ನಾಗಿದೆ, ಒಳ್ಳೇದಾಗುತ್ತೆ ಅಂತ ನಂಬಿಕೆಯಿಂದ ಬಂದಿದ್ದೀವಿ, ಒಳ್ಳೇದಾಗಿದೆ.
ತೋಟದ ಮಧ್ಯೆ ಆಗಿರುವಂಥ ದೇವಸ್ಥಾನ ಪ್ರತ್ಯಂಗಿರ ದೇವಸ್ಥಾನ ಆಕ್ಚುಲಿ ತುಂಬಾ rarest of the rarest, but ತುಮಕೂರಿನಲ್ಲಿ ಇರಲ್ಲ ಪ್ರತ್ಯಂಗಿರ ದೇವಸ್ಥಾನ ನೋಡಿ ತುಂಬಾ ಖುಷಿ ಆಯ್ತು.
ಪರವಾಗಿಲ್ಲ, ಚೆನ್ನಾಗಿ ಎಲ್ಲದೂ ಸಂತೋಷ ಮಾಡ್ಕೊಡ್ತಾ ಇದಾರೆ ಎಲ್ಲರೂ. ಬರೋರ್ಗೆ ಎಲ್ಲರಿಗೂ ಅನುಕೂಲ ಮಾಡ್ಕೊಡ್ತಾರೆ, ಎಲ್ಲರಿಗೂ ಸಮಾಧಾನದಿಂದ ಇದ್ರೆ ಎಲ್ಲರಿಗೂ ಸಿಗುತ್ತೆ. ತುಂಬಾ ಒಳ್ಳೆ ಒಳ್ಳೆ ಸ್ಥಾನ ಅನ್ಸುತ್ತೆ ನನ್ಗಂತೂ.
ಕಾರ್ತಿಕ ಅಮಾವಾಸ್ಯೆ ಪ್ರಯುಕ್ತ ಶಿರಾ ತಾಲೂಕಿನ ಯಲಿಯೂರಿನ ತಪೋವನದಲ್ಲಿರುವ ಶ್ರೀ ಲಕ್ಷ್ಮೀ ಪ್ರತ್ಯಂಗಿರಾ ದೇವಸ್ಥಾನದಲ್ಲಿ ಪ್ರತ್ಯಂಗಿರಾ ಹೋಮ ಹಾಗೂ ಪೂಜಾ ಕಾರ್ಯಕ್ರಮಗಳನ್ನು ವೇದಬ್ರಹ್ಮ ಬಸವರಾಜ ಶಾಸ್ತ್ರಿಯವರ ನೇತೃತ್ವದಲ್ಲಿ ನಡೆಸಲಾಯಿತು. ದೇವಸ್ಥಾನದ ಗರುಡಗಂಬದ ಮೇಲ್ಭಾಗದಿಂದ ದೇವಿ ಪಾದದಲ್ಲಿ ಪೂಜಿಸಲ್ಪಟ್ಟ ನಾಣ್ಯಗಳನ್ನು ಪ್ರೋಕ್ಷಣೆ ಮಾಡಲಾಯಿತು. ಈ ನಾಣ್ಯ ದೊರಕಿರುವವರು ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿದ್ರೆ ಧನ ಕನಕ ವೃದ್ಧಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಪ್ರತಿನಿತ್ಯ ಇಲ್ಲಿ ದೇವಿಯ ಪೂಜೆ, ಹೋಮ ಹಾಗೂ ನಿತ್ಯ ಅನ್ನ ಸಂತರ್ಪಣೆ ನಡೆಯುತ್ತದೆ. ಮಂಗಳವಾರ, ಶುಕ್ರವಾರ, ಹುಣ್ಣಿಮೆ ಹಾಗೂ ಅಮಾವಾಸ್ಯೆ ದಿನಗಳಂದು ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿರುತ್ತದೆ ಎಂದು ವೇದಬ್ರಹ್ಮ ಬಸವರಾಜ ಶಾಸ್ತ್ರಿಗಳು ತಿಳಿಸಿದರು.
ಇವತ್ತು ನಮ್ಮ ಉದಯ ನಾಯಕ್ ಅವರು ನೋಡ್ರಿ, ಇವತ್ತೇನು ಬೆಳಿಗ್ಗೆ ಅಭಿಷೇಕ, ಹೂವಿನ ಅಲಂಕಾರ, ಪ್ರಸಾದದ ವಿನಿಯೋಗ ಎಲ್ಲ ಅವರೇ ಮಾಡಿರೋಂಥ ಕುಟುಂಬಕ್ಕೆಲ್ಲ ಒಳ್ಳೇದಾಗ್ಲಿ. ಏನು ಇವತ್ತು ಐದನೇ ಅಮಾವಾಸ್ಯೆ ದಿವಸ ಬೆಳಿಗ್ಗೆ ಹಿರಣ್ಯ ಅಭಿಷೇಕ ಮಾಡಿದಂಥ ದುಡ್ಡನ್ನ ನಾವೇನ್ ಭಕ್ತರಿಗೆ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ, ನೀವೆಲ್ಲ ಚೆನ್ನಾಗಿರ್ಬೇಕು, ನಿಮ್ಮ ಏನು ಹಣಕಾಸಿನ ತೊಂದರೆಗಳು ಇರ್ತೈತೆ, ಒಳ್ಳೇದಾಗಬೇಕು ಅಂತ ನಾವು ಪ್ರಾರ್ಥನೆ ಮಾಡಿ ದೇವರಲ್ಲಿ ಆಗ್ತಾ ಇರುವಂಥದ್ದು. ಇದನ್ನ ಎಲ್ಲರೂ ಕೂಡ ಸದುಪಯೋಗ ಪಡಿಸ್ಕೋಬೇಕು. ಈ ಕಾಯಿನ್ಸನ್ನ ಸಿಕ್ಕಿದ್ದ ಮನೇಲಿ ಇಟ್ಕೊಂಡೋಗಿ ತಗೊಂಡೋಗಿ ಒಂದು ಅಷ್ಟು ಬಟ್ಟೆಯಲ್ಲಿ ಕಟ್ಟಿ ಅದನ್ನ ಮನೇಲಿ ಪೂಜೆ ಮಾಡಿ ಇಟ್ಟರೆ ಒಳ್ಳೇದು. ನಾವೇನಿಲ್ಲಿ ಕಾಯಿನ್ಸ್ ಹಾಕಿದೀವಿ, ಕೆಲವರು ತಪ್ಪು ಕಲ್ಪನೆಗಳನ್ನು ಮಾತಾಡ್ತಾ ಇದ್ದಾರೆ. ಇಲ್ಲಿ ಬಂದ್ರೆ 1 ರೂಪಾಯಿ ದುಡ್ಡು ತಗೊಂಡು ಹೋದ್ರೆ ಮನೇಲಿ ಇಟ್ಕೊಂಡ್ರೆ ನಾನು ಕೋಟ್ಯಾಧಿಪತಿ ಆಗ್ತೀನಿ ಅಂತ ಕೆಲವರು ಕೇಳಿದ್ದಾರೆ. ಅದು ಸುಳ್ಳದು. ಕಾಯಕವೇ ಕೈಲಾಸ, ಬಸವಣ್ಣವರ ತತ್ವ ಪಾಲಿಸ್ರಿ. ನಾವೇನು ಇಲ್ಲಿ ದುಡ್ಡು ಹಾಕ್ತಿವಿ, ನೀವು ಮನೇಲಿ ಕೂತ್ಕೊಂಡು ಟಿವಿಯಲ್ಲಿ ಕೂತ್ಕೊಂಡು ಟಿವಿ ನೋಡ್ಕೊಂಡು ಸೋಫಾ ಮೇಲೆ ಕೂತ್ಕೊಂಡ್ರೆ ನಿಮಗೆ ಲಕ್ಷ ಕೋಟಿ ಬರಲ್ಲ. ಕಾಯಕ ಮಾಡಬೇಕು. ಕಾಯಕ ಮಾಡಿದಾಗ ನಿಮ್ಗೆ ಎಲ್ಲಾ ರೀತಿ ಅನುಕೂಲತೆ ಆಗುತ್ತೆ. ದೇವರು ಯಾವ ರೀತಿ ಅಂದ್ರೆ, ಈಗ ನೀವು ಇಲ್ಲಿ ಬರ್ಬೇಕು ಅನ್ಕೊಂಡಿರ್ಲಿಲ್ಲ, ಯಾರೋ ಒಬ್ರ ಕಡೆಯಿಂದ ಪರಿಚಯ ಆಗಿ ನೀವು ಇವತ್ತು ಬಂದಿದ್ದೀರಾ. ಯಾರೋ ನಿಮ್ಗೊಂದು ಒಳ್ಳೆ ಸಹಾಯ ಮಾಡ್ಬೋದು, ಅಥವಾ ನಿಮ್ಗೆ ಒಳ್ಳೆ ಕೆಲಸ ಸಿಗ್ಬೋದು, ಅಥವಾ ನೀವು ಮನೆ ಕಟ್ಬೋದು, ಅಥವಾ ಸೈಟ್ ತಗೋಬೋದು. ಅದನ್ನ ಬಿಟ್ಬಿಟ್ಟು ದೇವತೆಯಲ್ಲಿ ನಿಮ್ಗೆ ನಂಬಿಕೆ ಇದ್ರೆ ಬಂದಿಲ್ಲ ಹೋಗಿ, ನಂಬಿಕೆ ಅಲ್ದಾರೆ ನಾವು ಯಾರು ಬರ್ರಿ ಅಂತ ನಾನು ಯಾರು ಕರೆಯಲ್ಲ. ನಂಬಿಕೆನೇ ದೇವರು, ನಂಬಿಕೆನೇ ತಾಯಿ ಸಮಾನ. ಹಾಗಾಗಿ ಇವತ್ತೇನು ವಿಶೇಷವಾಗಿ ಸಂಕಲ್ಪದ ಮುಖಾಂತರ ಏನು ಮಾಡಿದೀವಿ, ಆ ಕಾಯಿನ್ಸ ಕೊಡ್ತಾ ಇದೀವಿ. 5 ಅಮಾವಾಸ್ಯೆಗಳ ಕಾಲ ನೀವು ಬಂದು ತಗೊಂಡೋಗಿದ್ದೆ ಆಯ್ತು ಅಂದ್ರೆ ನೀವು ಅನ್ಸಿಕೆ ನಿಮ್ಮ ಏನ್ ಅನ್ಕೊಂಡಿದ್ರೆ ಎಲ್ರು ಒಳ್ಳೇದಾಗುತ್ತೆ. ಇದ್ರ ಬಗ್ಗೆ ಏನ್ ಟೀಕೆ ಮಾಡ್ತಾರೆ ಅವ್ರಿಗೆಲ್ರಿಗೂ ನೀವು ಎಲ್ಲ ಉತ್ತರ ಕೊಡ್ಬೇಕು. ಅವರು ಕೂಡ ಅವಾಗ ಹುಡ್ಕೊಂಡ್ ಬರ್ಬೇಕಿಲ್ಲ ಎಲ್ಲರೂ. ಆ ರೀತಿ ನಿಮ್ಗೆ ಆ ತಾಯಿ ದಯ ಪಾಲಿಸ್ಲಿ. ನಾನು ಕೂಡ ನಿತ್ಯ ಕೂಡ ಜಪಾನುಷ್ಠಾನ ಮಾಡ್ತಾ ಇದ್ದೀನಿ, ಒಳ್ಳೇದಾಗಬೇಕು, ಭಕ್ತರಿಗೆಲ್ಲ ಒಳ್ಳೇದಾಗಬೇಕು ಅನ್ನೋ ಭಾವನೆ ಇಟ್ಕೊಂಡು ಇವತ್ತು ಮಾಡ್ತಾ ಇದ್ದೀನಿ ನಾನು. ಹಾಗಾಗಿ ಸಂಕಲ್ಪದ ಮುಖಾಂತರ ಏನು ಬೆಳಿಗ್ಗೆ ಹಿರಣ್ಯಾಭಿಷೇಕ ಆಗಿದೆ, ಇದರ ಫಲಾನುಫಲ ನಿಮ್ಗೆ ನಿಮ್ ಕುಟುಂಬಕ್ಕೆಲ್ಲ ಸಿಗ್ಲಿ, ಒಳ್ಳೇದಾಗ್ಲಿ.
ರಘು ಅಂತ. ರಘು. ಇಲ್ಲಿ ಫಸ್ಟ್ ಟೈಮ್ ಬಂದಿದ್ದು. ಸ್ವಲ್ಪ ಪಾಸಿಟಿವ್ ವೈಬ್ರೇಷನ್ ಇದೆ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಬಾಲಕೃಷ್ಣ ಅಂತ. ಇದೇ ಮೂರನೇ ಸತಿ ಬಂದಿರೋದು. ಕೆಲಸ ಕಾರ್ಯಗಳೆಲ್ಲ ಆಗಿದ್ದಾವೆ. ಇನ್ನು ಮುಂದೆ ಬಂದು ಪ್ರತ್ಯಂಗಿರ ದೇವಿನ ನಾವು ನೋಡ್ಕೊಂಡು ಹೋಗ್ತೀವಿ. ಇನ್ನೂ ಒಂದು ಬೇಡಿಕೆಗಳಿದಾವೆ, ಅವು ಈಡೇರಲಿ ಅಂತ ತಾಯಿ ಪ್ರತ್ಯಂಗಿರ ದೇವಿಗೆ ಆಶಿಸ್ತೀವಿ.
ನಮ್ಮ ಹೆಸರು ಸುನಿಲ್ ಅಂತ ಸರ್, ಶಿರಾ. ಸುನಿಲ್ ಅಂತ ನಮ್ಮ ಹೆಸರು, ಶಿರಾ. ಹೌದು, ತಾಯಿ ಲಕ್ಷ್ಮೀ ಪ್ರತ್ಯಂಗಿ ಸರ್. ಚೆನ್ನಾಗಿದೆ ದೇವಸ್ಥಾನ, ಚೆನ್ನಾಗಿದೆ, ಒಳ್ಳೆ ಅನುಕೂಲಗಳು ಆಗ್ತವೆ, ಅಂದ್ಕೊಂಡಂಗೆಲ್ಲ ಆಗುತ್ತೆ. ತಾಯಿ ನಮ್ಮಮ್ಮ ಕಾಪಾಡಲಿ ಅಂತ ಎಲ್ಲರಿಗೂ ಬೇಡ್ಕೊಳ್ತೀನಿ ಸರ್.
ನಾವು ಹೊಸ್ದಾಗಿ ಬಂದೀವಿ ರೀ. ನಮ್ದು ಇಲ್ಲೇ ಹಾವೇರಿ ಹತ್ರ ದುದ್ದೇಳಿ. ತುಂಬ ಚೆನ್ನಾಗೈತೆ ದೇವಸ್ಥಾನ. ನಮಗೆ ಅಮಾವಾಸ್ಯೆ ಬಂದು ಎಲ್ಲರೂ ಬಂದಿವಿ. ಇದು 6 ತಿಂಗಳಾಯ್ತು ಅಂತಲ್ಲ ಕಟ್ಟಿ, 6 ತಿಂಗಳಾಯ್ತು ಅಂತಲ್ಲ ಕಟ್ಟಿ, ನಮಗೆ ಗೊತ್ತಿರಲಿಲ್ಲ, ಕೇಳಿ ಬಂದೀವಿ. ತುಂಬ ಚೆನ್ನಾಗೈತೆ. ಹಾಂ, ಇದೇ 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 ವರ್ಷ ಫಸ್ಟ್ ಬಂದಿದ್ದು ನಾವು.
ಹೆಸರು ವಸಂತ್ ಅಂತ, ಬೆಂಗಳೂರಿಂದ ಬಂದಿದ್ದೀವಿ. ಇದೇ ಮೊದಲನೇ ಸರಿ ಬಂದಿರೋದು.
ದೇವಸ್ಥಾನ ಪರಿಸರ
ಖುಷಿ ಆಗುತ್ತೆ. ದೇವರ ಶಕ್ತಿ ಇದೆ, ನಿಜವಾಗ್ಲೂ ಶಕ್ತಿ ಇದೆ ಅಂತ ಅನಿಸ್ತಾ ಇದೆ. ಮೊದಲನೇ ಸರಿ ಬಂದಿದ್ದೀವಿ. ಇಲ್ಲಿ ಬಂದ ತಕ್ಷಣ ಸ್ವಲ್ಪ ವೈಬ್ರೇಷನ್ ಕಾಣಿಸ್ತು ನಮಗೆ. ದೇವರಲ್ಲಿ ಶಕ್ತಿ ಇದೆ ಅಂತ ಇದೆ.
ಯಾವ ಊರಿಂದ ಬಂದಿದೆ ಸರ್?
ನಾವು ನಿಟ್ಟೂರು, ಹಲಗೂರು ಹೋಬಳಿ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ, ಅಲ್ಲಿಂದ ಬಂದಿದ್ದೀವಿ. ನಾವು ದೇವರು ನಂಬ್ಕೊಂಡು ಬಂದಿದ್ದೀವಿ. ನಾವು ಯಾರೋ ಹೇಳಿದ್ರು, ಫಸ್ಟ್ ಒಂದ್ಸಲಿ ಬಂದಿದ್ದು, ಅಲ್ಲಿ ಬಂದು ಹೇಳಿದ್ರು ಹಿಂಗೆ ಹಿಂಗೆ ಈ ಥರ ಚೆನ್ನಾಗಿದೆ ದೇವಸ್ಥಾನ, ಒಳ್ಳೆ ಅನುಕೂಲ ಆಗುತ್ತೆ, ಬಂದು ನೋಡಿ ಅಂತ. ಅದಕ್ಕೋಸ್ಕರ ನಾವು ಬಂದು ನನ್ನ ಜೊತೆಲಿ ಇನ್ನೂ 3 ಜನ ಕರ್ಕೊಂಡು ಬಂದೆ. ಚೆನ್ನಾಗಿರಲಿ ಅವರು, ಒಳ್ಳೇದಾಗಲಿ ಅವ್ರಿಗೂ. ನೋಡಿದ್ರೆ ಅಥವಾ ವಾತಾವರಣ ತುಂಬ ಒಳ್ಳೆ ಚೆನ್ನಾಗಿದೆ ಅಂತ ನಮಗೂ ಒಂದು ಅನಿಸುತ್ತೆ. ಪರವಾಗಿಲ್ಲ, ದೇವರು ಒಳ್ಳೆ ಚೆನ್ನಾಗಿದೆ, ಪರವಾಗಿಲ್ಲ.
ನಾವು ಗಿರೀಶ್ ಅಂತ ಶಿರಾದವರೇನೆ, ಇಲ್ಲೇ ಲೋಕಲ್ನವರೇ. ದೇವಿದು ಮಹಾತ್ಮೆ ತುಂಬ ಹೇಳ್ತಾ ಇದ್ರು. ಹಾಗಾಗಿ ನಾವು ಇವತ್ತು ನೋಡೋಣ ಅಂತಂದೇಳಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ, ದೇವಿ ಕೃಪೆಗೆ ಪಾತ್ರರಾಗೋಣ ಅಂತ ದಂಪತಿ ಸಮೇತ ಬಂದಿದ್ದೀವಿ ನಾವು.
ಏನನ್ಸುತ್ತೆ ಪರಿಸರ, ಹೋಮ ಹವನಗಳೆಲ್ಲ?
ತುಂಬ ಚೆನ್ನಾಗಿ ಕಾಣಿಸ್ತೈತೆ, ವಿಶೇಷ ಚೆನ್ನಾಗಿ ನಡೀತಾ ಐತೆ. ಹಾಗಾಗಿ ನಮ್ಮದು ಇದು ಫಸ್ಟ್ ಟೈಮ್ ಬಂದಿರೋದು. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಒಳ್ಳೆ ಅಭಿವೃದ್ಧಿ ಕಾಣಲಿ ದೇವಿ ಕೃಪೆಯಿಂದ, ಎಲ್ಲರಿಗೂ ಒಳ್ಳೇದಾಗಲಿ ಭಕ್ತಾದಿಗಳಿಗೆಲ್ಲ ಅಂತಂದೇಳಿ ಆಶಿಸ್ತೀನಿ.
ಜಯಲಕ್ಷ್ಮಿ ಸರ್, ಶಿರಾಯಿಂದ ಸರ್.
ಯಾವ ಊರಿಂದ ಬಂದಿರೋದು? ಏನು ಅನ್ಸುತ್ತೆ ನಿಮಗೆ ದೇವಸ್ಥಾನ?
ತುಂಬಾ ಪಾಸಿಟಿವ್ ಎನರ್ಜಿ ಸರ್. ಇವತ್ತೇ ಫಸ್ಟ್, ಮೊನ್ನೆ ಬಂದು ಹೋಗಿದ್ದಷ್ಟೇ, ಬಟ್ ಇವತ್ತು ನಮ್ಮ ಮಗಳಿಗೆ ಸ್ವಲ್ಪ ಪಾಸಿಟಿವ್ ಎನರ್ಜಿ ತರ ಆ ಕಳಸ ಹೊತ್ಕೊಂಡಿದ್ವಿ, ಸ್ವಲ್ಪ ಪೂರ್ಣಾವತಿಗೆ ಅದು ಇದನ್ನ ಮಾಡಿದ್ವಿ. ಅವಮ್ಮ ಸ್ವಲ್ಪ ಮಹಿಮೆ ತೋರಿಸಿದ್ದಾರೆ, ತುಂಬಾ ಚೆನ್ನಾಗಿದೆ, ಬರ್ತಾನೆ ಇರ್ಬೇಕಂತ ಅನ್ನಿಸ್ತಿದೆ.
ಇದು ಪೌರ್ಣಿಮೆಗೆ ಒಂದ್ ಸರಿ ಬಂದಿದ್ದೆ ನಾನು.
ಮೇಡಮ್, ನಿಮ್ಮ ಹೆಸರು ಹೇಳಿ?
ಶೋಭಾ ಅಂತ.
ಯಾವ ಊರಿಂದ ಬಂದಿರೋದು?
ಬೆಂಗಳೂರಿಂದ.
ಎಷ್ಟನೇ ಸರಿ ಬರ್ತಾರೆ?
ಇದು ಎರಡನೇ ಸರಿ. ಪೌರ್ಣಿಮೆಗೆ ಒಂದ್ಸರಿ ಬಂದಿದ್ದೆ, ಈಗ ಒಂದ್ಸರಿ ಬಂದಿದ್ದೀನಿ. ನನಗೆ ಕಾಯಿನ್ ಸಿಕ್ಕಿದೆ ಒಂದು, ತುಂಬ ಖುಷಿ ಆಗ್ತದೆ, ಖುಷಿಯಾಗಿದೆ.
ಖುಷಿಯಾಗಿದೆ.
ಹಿಂಗೆ ಎಲ್ಲರಿಗೂ ಒಳ್ಳೇದಾಗ್ಲಿ, ಭಗವಂತ ಆ ದೃಷ್ಟಿ ಎಲ್ಲರಿಗೂ ಕೊಡ್ಲಿ, ಭಗವಂತ ಎಲ್ಲರ ಕಷ್ಟ ಅರಿಲಿ ಅಂತ ನಾನು ಖುಷಿ.
ಏನನ್ಸ್ತದೆ ದೇವಸ್ಥಾನ ಪರಿಸರ, ಹೋಮ ಹವನಗಳು ನೋಡಿ?
ಪರವಾಗಿಲ್ಲ, ಚೆನ್ನಾಗಿ ಎಲ್ಲದೂ ಸಂತೋಷ ಮಾಡ್ಕೊಡ್ತಾ ಇದ್ದಾರೆ ಎಲ್ಲರಿಗೂ. ಬರೋರ್ಗೆ ಎಲ್ಲರಿಗೂ ಅನುಕೂಲ ಮಾಡ್ಕೊಡ್ತಾ ಇದ್ದಾರೆ. ಎಲ್ಲರಿಗೂ ಸಮಾಧಾನದಿಂದ ಇದ್ರೆ ಎಲ್ಲರಿಗೂ ಸಿಗುತ್ತೆ. ತುಂಬ ಒಳ್ಳೆ ಒಳ್ಳೆ ಸ್ಥಾನ ಅನಿಸುತ್ತೆ ನನಗಂತೂ. ತುಂಬ ಖುಷಿ ಆಗುತ್ತೆ. ನನ್ಗೆ ಬಂದಿದ್ದಕ್ಕೆ ಒಂದು ಎಣ್ಣೆ
ಲಕ್ಷ್ಮಿ ಹಬ್ಬದ ದಿವಸ ಲಕ್ಷ್ಮಿ ಸಿಕ್ಕಿದೆ ನಿಮಗೆ.
ಸಿಕ್ಕಿದೆ, ತುಂಬ ಖುಷಿ ಆಗ್ತಿದೆ. ಅದಕ್ಕಾಗಿ ಇನ್ನೊಂದು ಎಲ್ಲರಿಗೂ ಸಿಗಬೇಕು, ಒಬ್ರಿಗಂತಲ್ಲ, ಎಲ್ಲರಿಗೂ ಬೇಜಾರು ಮಾಡ್ಕೊಂಡು ಹೋಗ್ಬಾರ್ದು. ಎಲ್ಲರಿಗೂ ಒಂದೊಂದು ಸಿಕ್ಕಿದ್ರೆ ಸಾಕಾಗಿತ್ತು. ಅದನ್ನ ನಾನು ತಾಯಿ ಮುಖಾಂತರ ನಾನು ಕೇಳ್ಕೊಳ್ಳೋದಿಷ್ಟ.
ನನ್ನ ಹೆಸರು ನಾಗವೇಣಿ, ಆಲೇನಹಳ್ಳಿ.
ಯಾವ ಊರಿಂದ ಬಂದಿರೋದು? ಏನು ಅನ್ಸುತ್ತೆ ದೇವಸ್ಥಾನ?
ಚೆನ್ನಾಗಿದೆ. 3-4 ಸರಿ ಬಂದಿದ್ದೀನಿ. ಪಾಸಿಟಿವ್ ಎನರ್ಜಿ ಇದೆ, ಚೆನ್ನಾಗಿದೆ, ಒಳ್ಳೇದಾಗುತ್ತೆ ಅನ್ಕೊಂಡು ನಂಬ್ಕೊಂಡು ಬಂದಿದ್ದೀವಿ, ಒಳ್ಳೇದಾಗ್ತಾ ಇದೆ ಅಷ್ಟೇ.
ಪ್ರತ್ಯಂಗಿರ ಹೋಮ
ಹಾಂ, ಮಾಡಿಸಿದ್ದೀವಿ ಸರ್.
ಏನು ಅನ್ಸುತ್ತೆ ಹೋಮದ ಬಗ್ಗೆ?
ಹೋಮ ಪರವಾಗಿಲ್ಲ ಸರ್, ಅದೇ ಒಳ್ಳೇದಾಗುತ್ತೆ ಅಂದ್ಕೊಂಡಿದ್ದೀವಿ, ಒಳ್ಳೇದಾಗ್ತಾ ಇದೆ.
ನಿಮ್ಮ ಹೆಸರೇನವ?
ನಮ್ಮದು ನಾಗರತ್ನ ಅಂತ. ನಮ್ಮದು ಇಲ್ಲೇ ಪಕ್ಕ ಬಾಲೇನಹಳ್ಳಿ, ಕಳ್ಳಂಬೆಳ್ಳದ ಹತ್ರ. ನಾವಿಲ್ಲಿ ತುಂಬ ಜನ ಹೇಳ್ತಾ ಇದ್ರು, ಆದರೆ ನಾವು ಎಂದೂ ಬಂದಿರಲಿಲ್ಲ. ಆದರೆ ಇವತ್ತು ನೋಡೋಣ ಅಂತೇಳಿ ಬಂದ್ವಿ. ಬಂದು ಇಲ್ಲೆಲ್ಲ ನೋಡಿದ ಮೇಲೆ ಒಂಥರ ಮನ್ಸಿಗೆ ಸಮಾಧಾನ, ಅಂದರೆ ಏನಾದರೂ ಒಳ್ಳೇದಾಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ನಮ್ಮ ಮನ್ಸಾಗ ಏನಿರೋದೇ ಅದನ್ನೆಲ್ಲ ಹೇಳಿ ಇಲ್ಲಿ ಪೂಜೆ ಮಾಡಿಸಿ ಕಾಯಿ ಎಲ್ಲ ಕಟ್ಟ್ರಿ ಅಂದರು. ಇಲ್ಲಿ ತುಂಬ ಜನ ಕಾಯಿ ಕಟ್ತಾರೆ, ಹೋಮ ಮಾಡ್ತಾರೆ. ತುಂಬ ದೂರದಿಂದಲೂ ಎಲ್ಲ ಬರ್ತಾ ಇದ್ದಾರೆ. ನೋಡಬೇಕು, ಒಳ್ಳೇದಾಗುತ್ತೆ. ನಾವು ಇದೇ ಫಸ್ಟ್ ಟೈಮ್ ಬಂದಿರೋದು.
ಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ನಾನು ಚಿತ್ರ ಭರತ್, ಇವರು ಭರತ್ ಅಂತ ಹೇಳ್ಬಿಟ್ಟು ಈಗ ಹೊಸದಾಗಿ ಮದುವೆ ಆಗಿದ್ದೀವಿ. ಆಕ್ಚುಲಿ ನಮ್ಮ ಮಾವ ಈ ದೇವಸ್ಥಾನದ ಭಕ್ತ. ಸೊ ಪ್ರತ್ಯಂಗಿರಿ ದೇವಸ್ಥಾನ ತುಮಕೂರಿನಲ್ಲಿ ತುಂಬಾ ಕಡಿಮೆ ಇದೆ, ಶಿರದಲ್ಲಿದೆ ಅಂತ ಗೊತ್ತಾಗಿ ಇವತ್ತು ಬರ್ತಾ ಇದ್ದೀವಿ. ಇವತ್ತು ಸ್ಪೆಷಲಿ ದೀಪಾವಳಿ ಅಮಾವಾಸ್ಯೆ, ನಮಗೆಲ್ಲ ಇವತ್ತು ಧನಲಕ್ಷ್ಮಿ ಪೂಜೆ ಆಗ್ತಿದೆ. ಇವತ್ತು ಬಂದಿದ್ದೀವಿ. ಇಲ್ಲಿ ಪ್ರತ್ಯಂಗಿರ ಹೋಮ ನಡೀತಾ ಇದೆ. ಈಗ ಹೊಸದಾಗಿ ಏನೋ ಇಲ್ಲಿ ಬಲಿ ಪೂಜೆ ಮಾಡಿ ಇಲ್ಲಿ ಕಾಯಿನ್ಗಳು ಕೊಡ್ತಾರಂತೆ. We are waiting for that. ಮತ್ತಷ್ಟು ಜನ ಇಲ್ಲಿ ಬಂದು ಭೇಟಿಯಾಗಿ ತಾಯಿ ಕೃಪೆಗೆ ಪಾತ್ರರಾಗಬೇಕು ಅಂತ ವಿನಂತಿ. ಧನ್ಯವಾದಗಳು.
ಏನಿರುತ್ತೆ ದೇವಸ್ಥಾನದ ಪರಿಸರ, ಹೋಮ ಇವಾಗೆಲ್ಲ ನೋಡಿ ಏನು ಅನ್ಸುತ್ತೆ?
ಚೆನ್ನಾಗಿದೆ. ತೋಟದ ಮಧ್ಯೆ ಆಗಿರುವಂಥ ದೇವಸ್ಥಾನ ಪ್ರತ್ಯಂಗಿರ ದೇವಸ್ಥಾನ. ಆಕ್ಚುಲಿ ತುಂಬಾ rarest of the rarest, but ತುಮಕೂರಿನಲ್ಲಿ ಇರಲ್ಲ. ಪ್ರತ್ಯಂಗಿರ ದೇವಸ್ಥಾನ ನೋಡಿ ತುಂಬಾ ಖುಷಿ ಆಯ್ತು.
ವೀಣಾ ಸರ್ ನಮ್ಮ ಹೆಸರು.
ಯಾವ ಊರಿಂದ ಬಂದಿರಿ?
ಶಿರಾಯಿಂದ ಸರ್.
ಹಾಂ, ಹೇಳಿ, ಏನು ಅನ್ಸುತ್ತೆ ದೇವಸ್ಥಾನ?
ಚೆನ್ನಾಗಿದೆ. ನಾವು ಬಂದಿದ್ದು 3 ಟೈಮ್ಸ್ ಬಂದಿದ್ದೀವಿ. ಚೆನ್ನಾಗಿದೆ, ಒಳ್ಳೇದಾಗುತ್ತೆ ಅಂತ ನಂಬಿಕೆಯಿಂದ ಬಂದಿದ್ದೀವಿ. ಒಳ್ಳೇದಾಗಿದೆ, ಚೆನ್ನಾಗಿದೆ, ಆಗಿದೆ.
ಒಳ್ಳೇದಾಗಿದೆ.